ರೈಲ್ವೆ ಇಂಜಿನಿಯರ್ಗಳಾದ ಮಹದೇವಪ್ಪ ಬಿಜಸ್ಪುರ್ ಸರ್ ಅವರೇ ಮತ್ತು ನಿಂಗಣ್ಣ ನಿಂಗಣ್ಣ ಕೊಲ್ಲೂರು ಸರ್ ಅವರೇ, ಇವತ್ತು ಈ ದೇಶದಲ್ಲಿ ಸುಮಾರು ಇದೇನು ಬುದ್ಧಗಯ ಒಂದೇ ಅಲ್ಲ, ಇಪ್ಪತ್ತು ಸಾವಿರ ಮೇಲ್ಪಟ್ಟ ಬೌದ್ಧ ವಿಹಾರಗಳು ಹಿಂದೂ ದೇವಾಲಯಗಳಾಗಿವೆ ಅಂತೇಳಿ ನಾವು ಕೆಲವೊಂದು ಇತಿಹಾಸಗಳನ್ನು ನೋಡಿದರೆ ಗೊತ್ತಾಗುತ್ತದೆ. ಇವತ್ತು ಬುದ್ಧಗಯ, ತಿರುಪತಿ ವೆಂಕಟರಮಣ ಬಹಳಷ್ಟು ಹಿಂದೂ ದೇವಾಲಯದ ಪ್ರಸಿದ್ಧಿ ದೇವಾಲಯಗಳು ಹಿಂದೆ ಬೌದ್ಧ ವಿಹಾರಗಳಾಗಿದ್ದವು. ಇವತ್ತು ಕಳೆದ ವರ್ಷ ವರ್ಷದಿಂದಲೂ ಬಿಹಾರದ ಬುದ್ಧಗಯದಲ್ಲಿರುವ ಬುದ್ಧ ವಿಹಾರಕ್ಕೆ ಈ ದೇಶದ ಸಾವಿರಾರು ಜನ ಆ ಅಕ್ಟೋಬರ್ ತಿಂಗಳಲ್ಲಿ ನಡೆದ ಅಲ್ಲಿಯ ಬೌದ್ಧರ ಪ್ರಾರ್ಥನೆಯ ವಿಶೇಷವಾಗಿ ಹೋದಾಗ ಅಲ್ಲಿ ಹಿಂದೂಗಳ ಬ್ರಾಹ್ಮಣರ ಶಾಹಿದ ಪೂಜೆಗಳು ನಡೆದದ್ದು ಅಲ್ಲಿ ದೇವ ಬೌದ್ಧ ವಿಹಾರದಲ್ಲಿ. ಇವತ್ತು ಇವೆಲ್ಲ ದೇವಾಲಯಗಳನ್ನು ಬುದ್ಧ ವಿಹಾರಗಳನ್ನಾಗಿ ಇವತ್ತೇನೋ ಕೆಲವು ಹಿಂದೂವಾದಿ ಕೋಮುವಾದಿಗಳು ಮಸ್ಜಿದ್ ಕೆಡವಿಗೇಸಿ ರಾಮ ಮಂದಿರ ಕಟ್ಟಬೇಕಂತೇಳಿ ಹೊಂಟಾರ. ನಾವು ಮಸ್ಜಿದ್ ಕೆಡವೋದಿಲ್ಲ, ಗುಡಿ ಕೆಡವೋದಿಲ್ಲ, ನಮ್ಮ ಬುದ್ಧ ವಿಹಾರಗಳು ನಮಗೆ ಬಿಟ್ಟು ಕೊಡಬೇಕಂತೇಳಿ ಇವತ್ತು ದೇಶಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳ ಮುಖಾಂತರ ಬಿಹಾರದ ಮುಖ್ಯಮಂತ್ರಿಗಳಿಗೆ ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಇವತ್ತು ಮನವಿ ಸಲ್ಲಿಸುತ್ತಿದ್ದೇವೆ. ಒಂದು ವೇಳೆ ಈ ಈ ಒಂದು ಪ್ರಕರಣದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಆ ಬೌದ್ಧರ ಸ್ಥಳವನ್ನು ಬಿಟ್ಟುಕೊಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಬೌದ್ಧ ವಿಹಾರಕ್ಕಾಗಿ ನಾವು ರಕ್ತ ಕ್ರಾಂತಿ ಆದ್ರೂ ಹೋರಾಟಕ್ಕೆ ತಯಾರಾಗಿದ್ದೇವೆ ಬಂಧುಗಳೇ. ಇವತ್ತು ಇಲ್ಲೇ ಸನ್ನತಿಯಲ್ಲಿ ಅಶೋಕ್ ಸಾಮ್ರಾಟನ ಆಡಳಿತದಲ್ಲಿ ಸನ್ನತಿ ಮತ್ತೆ ಇನ್ನೊಂದು ಊರು ಇಲ್ಲ ಕಣಗಂಡನಲ್ಲಿ ಈ ಸೌದಿ ಅರೇಬಿಯಾತನ ಬೌದ್ಧ ಅಶೋಕ್ ಸಾಮ್ರಾಟನ ವ್ಯವಹಾರದ ಕೇಂದ್ರಗಳಾಗಿದ್ದು ಅಂತೇಳಿ ಇತಿಹಾಸ ತಜ್ಞರು ಹೇಳುತ್ತಿದ್ದಾರೆ ಬಂಧುಗಳೇ. ಇವೆಲ್ಲ ನಾವು ಬರೇ ಯುದ್ಧಕ್ಕೂ ತಯಾರಾಗಬೇಕಾಗ್ತದ, ಬರೇ ಬುದ್ಧ ಅಂದ್ರೆ ಆಗೋದಿಲ್ಲ ಅಂತೇಳಿ ನಾವಿವತ್ತು ಈ ಒಂದು ವೇದಿಕೆಯಲ್ಲಿ ಎಚ್ಚರಿಕೆ ಕೊಡುತ್ತಾ ನಾವಿವತ್ತು ಮಾನ್ಯ ಡಿ ಸಿ ಅವರ ಮುಖಾಂತರ ಮನವಿ ಸಲ್ಲಿಸುತ್ತಿದ್ದೇವೆ. ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಎಲ್ಲ ದಲಿತ ಸಂಘಟನೆಗಳ ಸೋದರಿಗೆ ಮತ್ತು ಹಿರಿಯರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.